ಹೌದು, ಇರಲ್ಲ ರೀ. ಅವ್ರ ಮೆಂಬರ್ಶಿಪ್ ಫೋನ್ ನಂಬರ್ ನೋಡಿದ್ದೀರಾ? ಮಿಸ್ಡ್ ಕಾಲ್ ಮೆಂಬರ್ಶಿಪ್ ನೀವು ಟ್ರೈ ಮಾಡಿ. ಏನಂತ ಪ್ರಚಾರ ಮಾಡ್ತಾರೆ ಗೊತ್ತಾ? BJP ಅವರ ಇದು BJP ನೋಂದಣಿ ಟೋಲ್ ಫ್ರೀ ನಂಬರ್ ಅಂತ ಪ್ರಚಾರ ಮಾಡಲ್ಲ. ನಿಮಗೆ 3 ತಿಂಗಳು ಟಾಟಾ ಸ್ಕೈ ಫ್ರೀ ಸಿಗುತ್ತೆ, ಈ ನಂಬರ್ ಮಿಸ್ಡ್ ಕಾಲ್ ಕೊಡಿ. ಲಾಸ್ಟ್ ಟೈಮ್ ನಿಮ್ಗೆ ನೆನಪಿದೆಯೋ ಇಲ್ಲೋ, ಸನ್ನಿ ಲಿಯೋನ್ ನಂಬರ್ ಇದು, ನೇರವಾಗಿ ನಂಬರ್ ಇದು, ಮಿಸ್ಡ್ ಕಾಲ್ ಕೊಡಿ. ಹಾಂ, ಹಂಗೆ ಆಗಿರೋದು ದೊಡ್ಡದು.
ಆ ಥರ ಮಾಡೇ ಮೆಂಬರ್ಶಿಪ್ ಆಗಿರೋ ಸರ್ ಅವರು.
ಹೌದು, ದಯವಿಟ್ಟು ನಾನೇ ದಯವಿಟ್ಟು ನೋಡಿ ನೀವೇ.
ಅಲ್ಲ, ಪ್ರಾಮಾಣಿಕ ಕಾರ್ಯಕರ್ತರು ಇಲ್ಲ ಹಂಗೆ
ಅಲ್ಲ, ಆ ಥರ ಮಾಡೇ ಮೆಂಬರ್ಶಿಪ್ ಆಗಿರೋದ.
ಎಲ್ಲಿದ್ದಾರೆ?
ಇಲ್ಲ ಅಂದ್ರೆ ಅವ್ರು ಹೇಳ್ತಾ ಇರೋದು 2 ಕೋಟಿ ಸಕ್ರಿಯ ಕಾರ್ಯಕರ್ತರಿದ್ದಾರೆ ನಮ್ಮಲ್ಲಿ.
ಇರ್ಬೋದು, ಒಳ್ಳೇದ್ರಿ, ಒಳ್ಳೇದು. ಅದು RSSನವ್ರ ಹಣ ಇರ್ಬೋದು, BJPಯವರ 2 ಕೋಟಿ ಇದ್ದರೆ ಭಾಳ ಒಳ್ಳೆಯದು. ನಡ್ಡಾ ಅವರ ಏನೋ ಅವರ ಒಂದು ಅಧ್ಯಕ್ಷತೆಯಲ್ಲಿ BJP ವಿಶ್ವ ಮಟ್ಟದಲ್ಲಿ ಬೆಳೆದಿದೆ, ಭಾಳ ಸಂತೋಷ. ದಯವಿಟ್ಟು ವಿಶ್ವಗುರು ಆಗೋದು ನಿಲ್ಲಿಸಿ, ನಮ್ಮ ರಾಷ್ಟ್ರಕ್ಕೆ ಬನ್ನಿ. ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿ, ನಮ್ಮ ಏನು ಇಲ್ಲಿ ನಿರುದ್ಯೋಗ ಸಮಸ್ಯೆ, ಅದ್ರ ಬಗ್ಗೆ ಚರ್ಚೆ ಮಾಡಿ. ಅದು ಇದು ಬಿಟ್ಟು ನಿಮ್ಮ ನೀವು ಎಷ್ಟು ಸಾಧನೆ ಮಾಡಿದರೆ ಅದೆಲ್ಲ ಬೋಗಸ್ ನಂಬರ್ಸ್ ಎಲ್ಲರ ಹತ್ರನೂ ಇದೆ.
ಕೊನೆಯದು, ನೆಕ್ಸ್ಟ್ ಮಂತ್ ಏನಾದ್ರು ರೀಶಫಲ್ ಆಗುತ್ತಾ?
ಅವ್ರಿಗೆ ಏನು ಬೇಕಂತ BJP ಅದನ್ನು ತೀರ್ಮಾನ ಮಾಡಲಿ. BJPಯವರಿಗೆ ಏನು ಬೇಕು? ಅವರಲ್ಲೇ ಗೊಂದಲ ಇದೆ. ಧರ್ಮಸ್ಥಳ ಚಲೋ ಯಾರಿಗೋಸ್ಕರ ಮಾಡಿದ್ರು ಸರ್? ಯಾರಿಗೋಸ್ಕರ ಮಾಡಿದ್ರು? ಧರ್ಮಸ್ಥಳಕ್ಕೆ ಅಪಪ್ರಚಾರ ಬರೀತಾ ಇದೆ ಅಂತ ಮಾಡಿದ್ರು. ಸೌಜನ್ಯ ಅವ್ರ ಮನೆಗೆ ಹೋಗಿದ್ರು. ಸೌಜನ್ಯ ಮನೆಯಲ್ಲಿ ಏನಾಯ್ತು? ಯಾರ ಮೇಲೆ ಅಪವಾದನೆ ಬಿತ್ತು? ಆಮೇಲೆ ಮತ್ತೆ ಹೊರಗಡೆ ಬಂದು ಅವರು ಏನಾದರೂ ಸುಪ್ರೀಂ ಕೋರ್ಟಿಗೆ ಹೋಗಿ CBI ಕೇಸನ್ನು ಮರುಚಾಲನೆ ಜೀವ ನೀಡಬೇಕು ಅಂದರೆ ಸಹಕಾರ ಮಾಡಿಸ್ತೀವಿ ಅದು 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 ಯಾರ ವಿರುದ್ಧ, ಇದು ಯಾರ ವಿರುದ್ಧ? ಏನೇ ಕಾಮನ್ ಸೆನ್ಸ್ ಇದೆಯಾ ಇವರಿಗೆ? ಈಗ ಯಾರ ಮನೆಗೆ ಹೋಗಿದ್ರು ಆ ವ್ಯಕ್ತಿನೇ ಹೇಳ್ತಾರಲ್ಲ, ಅಲ್ಲಿ ರಾಶಿ ರಾಶಿ ಬುರುಡೆ ಸಿಕ್ಕಿದೆ, ಅದು ಸಿಕ್ಕಿದೆ ಅಂತ. ಇವಾಗ BJP ಏನು ಹೇಳ್ತಾರೆ? ಧರ್ಮಸ್ಥಳ ಚಲೋ 4 ದಿನ, ಚಾಮುಂಡೇಶ್ವರಿ ಚಲೋ 4 ದಿನ, ಇದು ಮದ್ದೂರು ಚಲೋ 2 ದಿನ, ಮುಗೀತು. ಇಷ್ಟೇನಾ ಇವ್ರದ್ದು? ಏನು ಇವ್ರ ನೀತಿ ಏನಿದೆ ಹೇಳಿ? ಮಳೆ ಬಂದಿದೆ, ಬೆಳೆ ಹಾನಿ ಆಗಿದೆ, NDRF ನಾನ್ ಸರಿಪಡಿಸ್ರಪ್ಪ ಅಂತ ಹೋಗಿ ಮೋದಿಯವ್ರ ಹತ್ರ, ಶಾ ಅವ್ರ ಹತ್ರ ಕೇಳೋದು ಬಿಟ್ಟು ಇದು ಹೋಗ್ಬಿಟ್ಟು ಈ ಆ ಚಲೋ ಈ ಚಲೋ ಅಷ್ಟೇ. ಏನು BJP ಅವ್ರು ಆಡ್ತಾ ಇರೋ ಭಾಷೆ? ಅಲ್ಲಿ ಹೋಗ್ಬಿಟ್ಟು ಏನೋ ತಲೆ ಕಡೀರಿ ತೊಡೆ ಮುರಿಯಿರಿ ಅಂತೆ, ನಾವು ಇದು ಮಾಡ್ತೀವಿ. ನಾನು ಕೇಳಕ್ಕೆ ಬಯಸ್ತಾ ಇದ್ದೀನಿ ಸರ್ ತಮ್ಮ ಮುಖಾಂತರ BJP ನಾಯಕರಿಗೆ, ಹಿಂಗೆ ಅವರು ಡೈನಿಂಗ್ ಟೇಬಲ್ನಲ್ಲಿ ಕೂತಿ ಊಟ ಮಾಡ್ತಾ ಇರ್ತಾರಲ್ಲ ಅವ್ರ ಮಕ್ಕಳ ಜೊತೆ, ಅವಾಗ ಯಾವತ್ತಾನ CT Ravi ಅವ್ರು ಇರ್ಬೋದು, ಅವ್ರವ್ರ BJP ನಾಯಕರವರು ಅವ್ರ ಮಕ್ಳಿಗೆ ಹೇಳಿದಾರ, ಮಗ ನೀನು ಲಾಂಗ್ ಹಿಡಿ, ನೀನು ಮಚ್ಚಿಡಿ, ನೀನು ತಲೆ ಕಡಿ, ನಾನು ಇದೀನಿ ನಿನ್ನ ಜೊತೆ, ನೀನು ದೊಣ್ಣೆ ತಗೋ, ತೊಡೆ ಮುರಿ, ನಾನು ಇದೀನಿ ನಿಮ್ಮ ಜೊತೆ ಅಂತ ಅವ್ರ ಮಕ್ಳಿಗೆ ಯಾವತ್ತಾನ ಲಾಂಗು, ಮಚ್ಚು, ಚಾಕು, ಚುರಿ, ದೊಣ್ಣೆ ಕೊಟ್ಟಿದ್ದಾರಾ?
ಏನು ಭಾಷೆ ಇದು? ಏನು ಈ ಸಾಧನೆಯನ್ನ ಏನು ಮಾಡಕ್ ಹೊರಟಿದ್ದಾರೆ ಇವರೆಲ್ಲರೂ? 4 ದಿನ ಚಲೋ ಮದ್ದೂರು ಚಲೋ ಮಾಡ್ತಾರೆ, ಅದಾದ್ಮೇಲೆ ಮಂಡ್ಯ ಚಲೋ ಮಾಡ್ತಾರೆ, ಕಲಬುರಗಿ ಚಲೋ ಮಾಡ್ತಾರೆ. ಯಾವುದಾದ್ರೂ ಒಂದನ ಲಾಜಿಕಲ್ ಎಂಡಿಗೆ ತಗೊಂಡು ಹೋಗಿದಾರ ಇವರು? ಯಾವುದಾದ್ರೂ ಒಂದನ ಇವ್ರ ಮನೆ ಮಕ್ಳಿಗೆ ಪಾಠ ಹೇಳಿದಾರ ಇವರು? ಏನು ನಡೀತಾ ಇದೆ ಸರ್ ಇದು ನಮ್ಮ ರಾಜ್ಯದಲ್ಲಿ? ಏನು UP Bihar ಮಾಡ್ಬೇಕಂತ ಇದ್ದೀರಾ? ಏನು ನೀವೇ ಹೇಳಿ, ಅವ್ರ ಭಾಷಣಗಳಿಂದ ಪ್ರೇರಿತರಾಗೋದು ಯಾರು ಸರ್? ಅವ್ರ ಮನೆ ಮಕ್ಕಳು ಪ್ರೇರಿತರಾಗ್ತಾರಾ? ಅವ್ರ ಮನೆ ಮಕ್ಕಳೇ ಅವ್ರ ಅಪ್ಪಂದಿರ ಮಾತು ಕೇಳೋದಿಲ್ಲ. ನಾನು ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೀನಿ, ಯಾವತ್ತನ ಒಂದ್ಸರಿ CT Ravi ಇರ್ಬೋದು, ನಿಮ್ಮ ಪ್ರತಾಪ್ ಸಿಂಹ ಅವ್ರು ಇರ್ಬೋದು, ಬೇರೆ ಬೇರೆ ಬಾಡಿಗೆ ಭಾಷಣಕಾರರು ಇರ್ತಾರಲ್ಲ, ಅವ್ರ ಮಕ್ಳಿಗೆ ಇದು ಹೇಳಿದಾರಾ? ಏಯ್ ಮಗ, ನೀನು ಕೇಸರಿ ಶಾಲ್ ಹಾಕೋ, ನೀನು ದೊಣ್ಣೆ ತಗೋ, ಬಾ ಹನುಮ ಜಯಂತಿಗೆ ನೀನು ನನ್ನ ಜೊತೆ, ನೀನು ನಮ್ಮ ಸಾಮಾನ್ಯ ಕಾರ್ಯಕರ್ತರ ಜೊತೆ ಡ್ಯಾನ್ಸ್ ಮಾಡು, DJ ಹಚ್ಚು, ಮಸೀದಿ ಮುಂದೆ ಹೋಗೋಣ ಬಾ ಹೇಳಿದಾರ? ಇವ್ರನ್ನ ಹೋಗಿದಾರಾ? ಎಲ್ಲಿ ಗಲಾಟೆ ಆಗುತ್ತೆ, ಎಲ್ಲಿ ಕೋಮ ಗಲಭೆ ಆಗುತ್ತೆ, ಎಲ್ಲಿ ಶವ ಬೀಳ್ತವೆ, ಅಲ್ಲೇ ರಾಜಕೀಯ ಇವ್ರದ್ದು. ಇವ್ರದ್ದು ಇಷ್ಟು ದೇಶಭಕ್ತರು ಅಂತ ಹೇಳ್ತಾರಲ್ರಿ, ನಿನ್ನೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆಯ್ತಲ್ಲ, ನಾಚಿಕೆ ಬಂದಿಲ್ವಾ ನಿಮಗೆ? ಸ್ವಲ್ಪನ ನಾಚಿಕೆ ಬಂತ ನಿಮಗೆ? ಅದ್ರ ಮೇಲೆ BJP ನಾಯಕರು ಹೇಳೋದು, ಇಲ್ಲ ಇದು ಅಂತಾರಾಷ್ಟ್ರೀಯ ಮಟ್ಟದ್ದು, ಅವ್ರ ಜೊತೆ ಆಟ ಆಡಿಲ್ಲ ಅಂದ್ರೆ ಪಾಯಿಂಟ್ಸ್ ಹೋಗುತ್ತೆ ಅಂತೆ. ಪಾಯಿಂಟ್ಸ್ ಹೋದ್ರೆ ಏನಾಯ್ತು ರೀ? ಬಿಡ್ರಿ ಏಷ್ಯಾ ಕಪ್ ಆಡೋದು. BCCI is the richest cricketing body. ನಿಮ್ ನೆನಪಿದ್ರೆ 1987ನಲ್ಲೋ 89ನಲ್ಲೋ ಯಾವಾಗ ಏಷ್ಯಾ ಕಪ್ ಆಡಬೇಕಾದಾಗ ಇಂಡಿಯಾ did not participate. ಯಾಕಂದ್ರೆ ಶ್ರೀಲಂಕಾದಲ್ಲಿ ತಮಿಳ್ ಅವರಿಗೆ ಸರಿಯಾಗಿ ನೋಡ್ಕೋತಾ ಇರಲಿಲ್ಲ ಅಂದ್ಬಿಟ್ಟು ಪಾರ್ಟಿಸಿಪೇಷನೇ ಮಾಡಿಲ್ಲ. ಎಷ್ಟೊಂದು ದೇಶಗಳು ಒಲಿಂಪಿಕ್ಸ್ನ ತ್ಯಾಗ ಮಾಡಿದೆ. ಇಲ್ಲಪ್ಪ ನಮ್ಗೆ ಬೇಡ, ಇಲ್ಲಿ ಹೋದರೆ ಸರಿ ಮೆಸೇಜ್ ಹೋಗಲ್ಲ ಅಂತ, ನಮ್ಮ ಪ್ರಿನ್ಸಿಪಲ್ಸ್ ನಮ್ಗೆ ಮುಖ್ಯ ಅಂದ್ಬಿಟ್ಟು, ನಮ್ಮ ಸಿದ್ಧಾಂತ ನಮ್ಗೆ ಮುಖ್ಯ ಅಂದ್ಬಿಟ್ಟು, ನಿಮ್ದೇನ್ರಿ ಸಿದ್ಧಾಂತ? ಮಾರಾಟಕ್ಕೆ ಇಟ್ಟಿದ್ದೀರಾ? ಏನು ಯಾರೋ ಸ್ಪಾನ್ಸರ್ಶಿಪ್ ಕೊಡ್ತಾರೆ, ಯಾರೋ TRP ಕೊಡ್ತಾರೆ ಅಂದ್ಬಿಟ್ಟು ನೀವು ಹೋಗಿ, ಅಥವಾ ನಿಮಗೆ ಹೇಳೋ ಧೈರ್ಯ ಇಲ್ವಾ ಹೋಮ್ ಮಿನಿಸ್ಟರಿಗೆ?
ನಿನ್ನೆ ಮ್ಯಾಚ್ ತಪ್ಪ ಸರ್?
ಯಾಕಂದ್ರೆ ಅವ್ರ ಮಗ ICC ಅಧ್ಯಕ್ಷರಿದ್ದಾನಂತ ಹೇಳೋ ಧೈರ್ಯ ಇಲ್ವಾ? BCCI ನಡೆಸ್ತಾ ಇರೋದು ಇವತ್ತು BJP ನಾಯಕರು, ಹೇಳೋ ಧೈರ್ಯ ಇಲ್ವಾ? ಇಷ್ಟೇನಾ ಇವ್ರ ದೇಶಭಕ್ತಿ?
ನೀರು ಮತ್ತು ರಕ್ತ ಒಂದೇ ಕಡೆ ಹರಿಯಲ್ಲ ಅಂತ ಹೇಳಿದ್ರು ಸರ್.
ಅಲ್ಲ
ಅವರೇ ಹೇಳಿದ್ರಲ್ಲ, ಖೂನ್ ಆರ್ ಪಾನಿ ಏಕಿ ತರಫ್ ನೈ ಬಹ್ ಸಕ್ತೆ ಅಂದ್ಬಿಟ್ಟು ಏನಾಯ್ತು?
ಇಲ್ಲ ಸರ್, ಮ್ಯಾಚ್
ಪ್ರಧಾನಮಂತ್ರಿ ಅವರು ಸುಮ್ಮನೆ ಇದ್ದಾರೆ, ಹೋಮ್ ಮಿನಿಸ್ಟರ್ ಸುಮ್ಮನೆ ಇದ್ದಾರೆ. ಏನು BCCI is bigger than ಗೌರ್ಮೆಂಟಾ? ನಮ್ಮ ಸೈನಿಕರ ಬಗ್ಗೆ ಇವ್ರು ಮಾತನಾಡ್ತಾರೆ. ನಿನ್ನೆ ಪ್ರಧಾನಮಂತ್ರಿ ಅವರು ಬಹಳ ದೊಡ್ಡ ಭಾಷಣ ಮಾಡಿದ್ರು, ಕಾಂಗ್ರೆಸ್ನವರು ಸೈನಿಕರಿಗೆ ಅವಮಾನ ಮಾಡ್ತಾ ಇದ್ರು. ನಿನ್ನೆ ಏನು ಪುರಸ್ಕಾರ ಮಾಡಿದ್ರೇನ್ರಿ ನೀವು? ಯಾಕೆ ಫೋನ್ ಎತ್ತಿ ಹೇಳಕ್ಕಾಗಿಲ್ವಾ ನಿಮ್ಮ ಮೋಟಾಬಾಯಿಗೆ? ಮೋಟಾಬಾಯಿ ಮತ್ ಖೇಲೋ, ಹಮಾರೆ ಕಾನೂನು ಹಮಾರೆ ಸೈನಿಕೋं के ಖಿಲಾಫ್ ಹೇ.
ಅಲ್ಲಿ ಹುತಾತ್ಮರಾದಂಥ ಒಬ್ಬರು ಕುಟುಂಬಸ್ಥರು, ಆ ಹೆಂಡತಿ ಹೇಳಿದ್ದಾರೆ ನಿನ್ನೆ ಆಡಬಾರ್ದು ಅಂತ. ಅದಾದ್ಮೇಲೂ ಏನು ಅನ್ಸಿಲ್ವೇನ್ರಿ ನಿಮಗೆ? ನಾನು ಹೇಳ್ದಂಗೆ ಇವೆಲ್ಲ ಬರೇ ಬೇರೆಯವರ ಬಡವರಿಗೆ ಪ್ರವಚನಗಳು ಇವ್ರದೆಲ್ಲ. ನಾನು ಕೇಳ್ತಾ ಇದ್ದೀನಿ ನಿಮಗೆ, ಧರ್ಮಸ್ಥಳ ಇರ್ಬೋದು, ಚಾಮುಂಡೇಶ್ವರಿ ಚಲೋ ಇರ್ಬೋದು, ನಿಮ್ಮ ಮದ್ದೂರು ಚಲೋ ಇರ್ಬೋದು, ಇಲ್ಲೆಲ್ಲಾನು ನೀವೇನು ಬಂದು ಭಾಷಣ ಮಾಡ್ತಾ ಇದ್ರಲ್ಲ, ತಳವಾರ್ ಹಿಡೀರಿ, ದೊಣ್ಣೆ ಹಿಡೀರಿ ಅಂತ, ಫಸ್ಟ್ ನಿಮ್ಮ ಮಕ್ಳಿಗೆ ಹಿಡಿಸ್ರಿ.
ಇಲ್ಲ ಸರ್, ಮ್ಯಾಚಿಗೆ ಮುಂಚೆನೆ ಕಾಂಗ್ರೆಸ್ ಈ ಇಶ್ಯೂ ತಗೋಬೋದಾಗಿತ್ತಲ್ಲ ಈಗ ಮ್ಯಾಚ್ ಮುಗಿದ್ಮೇಲೆ.
ತಗೊಂಡಿದ್ವಿ ಸರ್, ನೀವೆಲ್ಲ ಪ್ರಚಾರ ಕೊಡಲ್ಲ, ನಾನೇ ತಗೊಂಡಿದ್ದೆ, ಬೇರೆಯವ್ರದ್ದು ಬಿಟ್ಬಿಡಿ, ನಾನೇ ತಗೊಂಡಿದ್ದೆ.
ಅಲ್ಲ, ಓಪನ್.
ನಾನೇ ನಿಮಗೆ ಕೈ ಜೋಡಿಸಿ ನಿಮ್ಗೆ ಕೇಳಿದೆ, ಹೇಳ್ರಪ್ಪ ಇದು ಸರಿಯಲ್ಲ ಆಡೋದು ಅಂತ. ಈಗ ಈ ವಿದೇಶಾಂಗ ನೀತಿ ಅಂತೂ ಸತ್ತೋಗ್ಬಿಟ್ಟಿದೆ ಇಲ್ಲಿ. ಆ ಕಡೆ ಬೆಳಿಗ್ಗೆ ಎದ್ರೆ ಟ್ರಂಪಿಗೆ ನಮಸ್ಕಾರ ಮಾಡ್ತಾರೆ, ರಾತ್ರಿ ಎದ್ರೆ ಇಲ್ಲಿ ಚೈನೀಸ್ ಪ್ರೀಮಿಯರಿಗೆ ಕಾಲು ಬೀಳ್ತಾರೆ. ಇವೆಲ್ಲ ನಮಗೆ ಆರ್ಥಿಕವಾಗಿ ಏನು ಪರಿಣಾಮ ಬೀಳ್ತಾ ಇದೆ ಅಂತ ಒಂಚೂರು ಇವರಿಗೆ ಗಮನನೇ ಇಲ್ಲ. Okay sir.